ಹೇಮರೆಡ್ಡಿ ಮಲ್ಲಮ್ಮ ಗುಡ್ಡಾಪುರದ ಹನುಮ ಏನ್ ಚಾಸ್ಮಾ ಹಾಕೊಂಡಿರ್ತಾರ ನಿಂಗ?
ಏ
ದೇವ್ರುಗಳು ಚಾಸ್ಮಾ ಹಾಕೋತಾವು. ಐ ಚಾಸ್ಮಾ ತೆಗಿಬೇಡ, ಮುತ್ಯ ಕಾಣೋದಿಲ್ಲ.
ಯಾಕೆತ್ತಾರ
ಇಟ್ಟೆಲ್ಲ ಅವ್ವಗಳು ಅಪ್ಪಗಳು ಕೂಡ್ಯಾರು, ಗಂಡು ಜಾತಿಗೆ ಅವಮಾನ ಆಕತ್ತೈತ್ ಕೈ ಎತ್ತಾರ ಇವ್ರು. ಇವರು ನೈಟಿ ಮ್ಯಾಲ ಸುದ್ದು ಒಂದು ಓಟಿ ಹಾಕಿ ಹೊಡಿ ಕಂಪನಿನ ಇದು.
ಹಿಂಗಂದಿ?
ಏನಿವ?
ದೈವದ ಮಕ್ಕಳಿದ್ದಂಗ.
ಹೌದು, ಹಾಡವ್ರು ಇಬ್ರು ದೈವದ ಮಕ್ಳಿದ್ದಂಗ, ಡೊಳ್ಳ ಡಗ್ಗ ಹಿಮ್ಮೇಳ ಹಾಡೋರು ತಾಳ ಬಡಿಯವರು ಹುಚ್ಚುಳು ಮಕ್ಳಿದ್ದಂಗ.
ಭಂಡಾರ ಭೋಗಿ ಬಾ ಅಮ್ಮೋಗಿ
ಹಲೋ.
ಕೈ ಮೊಗದ ಕರೆಯತೀನಿ ಕೂಗಿ. ಭಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರೆಯತೀನಿ ಕೂಗಿ.
ಕರಿಯತ್ತೀನಿ ಕೂಗಿ ಸತ್ಯ
ಸಿದ್ಧರಿಗೆ ಕರೆದ ಸೋರವೇಗೆ, ಸತ್ಯ ಸಿದ್ಧರಿಗೆ ಕರೆದ ಸೂರವಿಗೆ ಹಾಡುವೆ ಹರುಷಾಗಿ ಭಂಡಾರ ಭಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೇನೆ ಕೋಗೆ.
ಕರೆದ
ಭಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೇನೆ ಕೋಗೆ.
ಸತ್ಯ ಸಿದ್ಧರಿಗೆ ಕರೆದ ಸುರವಿಗೆ, ಸತ್ಯ ಸಿದ್ಧರಿಗೆ ಕರೆದ ಸುರವಿಗೆ ಹಾಡುವ ಹರುಷಾಗಿ ಭಂಡಾರ ಭಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೀನಿ ಕೂಗಿ. ಭಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೀನಿ ಕೂಗಿ.
ಸತ್ಯ ಸಿದ್ಧರಿಗೆ ಕರೆದ ಸುರವೇಗೆ, ಸತ್ಯ ಸಿದ್ಧರಿಗೆ ಕರೆದ ಸುರವೇಗೆ ಹಾಡು ಹರುಷಾಗಿ ಭಂಡಾರ ಭಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೇನೆ ಕೋಗೆ.
ಏಹೇ
ಭಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೇನೆ ಕೋಗೆ.
ಕಾಯ ಕರ್ಪೂರದ ಬತ್ತಿ ತಂದೇನೆ ಪೂಜಿಗೆ, ಬಿದ್ದೇನೆ ಪಾದಿಗೆ.
ಓ ಬೆಳಗಿನ ಜಾವಿಗೆ ತುಪ್ಪದ ದೀಪ ಜೋರಾಗಿ ಬಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರೆಯತೀನಿ ಕೂಗಿ. ಬಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರೆಯತೀನಿ ಕೂಗಿ.
ಕೈ ಮುಗದ ಕರಿಯತೇನೆ ಕೂಗಿ. ಸತ್ಯ ಸತ್ತರಿಗೆ ಕರೆದ ಸುರವೇಗೆ, ಸತ್ಯ ಸತ್ತರಿಗೆ ಕರೆದ ಸುರವಿಗೆ ಆಡು ಹರುಚಾಗಿ ಬಂಡರ ಬಂಡರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೇನೆ ಕೂಗಿ. ಬಂಡರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೇನೆ ಕೂಗಿ.
ಕಾಯಿ ಕರ್ಪೂರದ ಬತ್ತಿ ತಂದಿನ ಪೂಜೆಗೆ ಬಿದ್ದಿನ ಪಾದಿಗೆ. ಓ ಬೆಳಗಿನ ಜಾವಿಗೆ ಬೆಳಗಿನ ಜಾವಿಗೆ ತುಪ್ಪದ ದೀಪ ಜೋರಾಗಿ ಬಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೀನಿ ಕೂಗಿ. ಬಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೀನಿ ಕೂಗಿ.
ಕೈ ಮುಗದ ಕರಿಯತೇನೆ ಕೂಗಿ. ಸತ್ಯ ಸತ್ತರಿಗೆ ಕರೆದ ಸುರವೇಗೆ, ಸತ್ಯ ಸತ್ತರಿಗೆ ಕರೆದ ಸುರವೇಗೆ ಆಡು ಹರುಚಾಗಿ ಬಂಡರ ಬಂಡರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೇನೆ ಕೂಗಿ.
ಏ
ಬಂಡರ ಬೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೇನೆ ಕೂಗಿ.
ಕರಿ ಕಂಬಳಿ ಸೂರವಿಗೆ ಮುರದ ಮಾಡಿನಿ ಗದ್ದಿಗೆ ದಿಮ್ಮ ಇಟ್ಟಿನಿ ಎದರಿಗೆ. ಓ ತಾಳ ಮ್ಯಾಳ ಸೂರಲಯ, ತಾಳ ಮ್ಯಾಳ ಸೂರಲಯ, ಕಾಯ ಹೊತ್ತ ಹೊಂಡುವರಿಗೆ ಹೊಸ ಪ್ರೇಮದಲ್ಲಿ ಹೊಸ ರಾಗದಲ್ಲಿ ನವ ಜೀವನದ ಸವಿ ಕಂಡೆ.
ಸವಿ ಕಂಡೆ
ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ.
ಸತ್ಯ ಸಿದ್ಧರಿಗೆ ಹೊಸ ಆನಂದ, ಹೊಸ ಸಂಬಂಧ, ಹೊಸ ಆನಂದ, ಹೊಸ ಬಾಳಿನಂದ, ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನನ್ನ ಜೀವನದ ಸವಿ ಕಂಡೆ.
ಕರಿ ಕಂಬಳಿ ಸೂರವಿಗೆ ಮುರದ ಮಾಡಿನ ಗದ್ದಿಗೆ ದಿಮ್ಮ ಇಟ್ಟಿನ ಎದರಿಗೆ.
ಆಹಾ ಇದರಿಗೆ
ಓ ತಾಳ ಮ್ಯಾಲ ಸೂರಲಯ, ತಾಳ ಮ್ಯಾಲ ಸೂರಲಯ, ಕಾಯ ಹೊತ್ತ ಹೊಂಡುವರಿಗೆ ಬಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತಿನಿ ಕೂಗಿ. ಬಂಡಾರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತಿನಿ ಕೂಗಿ.
ಕರಿಯತೇನೆ ಕೂಗಿ. ಸತ್ಯ ಸಿದ್ಧರಿಗೆ ಕರೆದ ಸುರವೇಗೆ, ಸತ್ಯ ಸಿದ್ಧರಿಗೆ ಕರೆದ ಸುರವೇಗೆ, ಆಡುವ ಹರುಷಾಗಿ ಭಂಡರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೇನೆ ಕೂಗಿ. ಭಂಡರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತೇನೆ ಕೂಗಿ.
ಮರತೆ ಕೈಳದಿದೆ ಮುರ್ರ ಮುಂಗಡಿ ಮುಮ್ಮೆಟ್ಟಿಗೆ ಕರುಕೊಂಡ ಗುರವಿಗೆ.
ಮ್ಯಾಟ್ ಗೊರವೇಗೆ
ಓ ಸರ್ವ ಸಾಹಿತ್ಯ ಸಂಗಾಟ ತಂದೆ, ಸರ್ವ ಸಾಹಿತ್ಯ ಸಂಗಾಟ ತಂದೆ, ಬಂಡರ ಚೀಲ ಬಗಲಿಗೆ ಬಂಡರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತಿನಿ ಕೂಗಿ.
ಕೈ ಮುಗದ ಕರಿಯತೇನೆ ಕೂಗಿ.
ಬಂಡರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯತಿನಿ ಕೂಗಿ.
ಕರಿಯತೇನೆ ಕೂಗಿ. ಸತ್ಯ ಸಿದ್ಧರಿಗೆ ಕರೆದ ಸುರವೇಗೆ, ಸತ್ಯ ಸಿದ್ಧರಿಗೆ ಕರೆದ ಸುರವೇಗೆ, ಆಡುವ ಹರುಷಾಗಿ.
ಬಂಡರ ಬಂಡರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ
ಏ
ಕರಿಯತೀನಿ ಕೂಗಿ.
ಬಂಡರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರೆಯತೇನೆ ಕೂಗಿ.
ಮರತೆ ಕೈಯಿಲ್ಲದಿದೆ ಮೂರರ ಮುಂಗಡಿ ಮುಮ್ಮೆಟ್ಟಿಗೆ ಕರ್ಕೊಂಡ ಗುರುವಿಗೆ. ಓ ಸರ್ವ ಸಾಹಿತ್ಯ ಸಂಗಾಟ ತಂದೆ, ಸರ್ವ ಸಾಹಿತ್ಯ ಸಂಗಾಟ ತಂದೆ, ಬಂಡರ ಚೀಲ ಭಗಲಿಗೆ ಬಂಡರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯ ತಿನ್ನಿ ಕೂಗಿ. ಬಂಡರ ಭೋಗಿ ಬಾ ಅಮ್ಮೋಗಿ ಕೈ ಮುಗದ ಕರಿಯ ತಿನ್ನಿ ಕೂಗಿ.
ಏ ಸತ್ಯ ಸತ್ತರಿಗೆ ಕರೆದ ಸುರವೇಗೆ, ಸತ್ಯ ಸತ್ತರಿಗೆ ಕರೆದ ಸುರವೇಗೆ ಆಡುವೆ ಹರುಚಾಗಿ ಬಂಡರ ಬಂಡರ ಭೋಗಿ ಬಾ ಅಮ್ಮೋಗಿ ಕೈ ಮೊಗದ ಕರಿಯತೇನೆ ಕೂಗಿ. ಬಂಡರ ಭೋಗಿ ಬಾ ಅಮ್ಮೋಗಿ ಕೈ ಮೊಗದ ಕರೆಯತೇನೆ ಕೂಗಿ.
ವರ್ಷಕ್ಕ ಚಟ್ಟಿಸಿದ್ದಾರ ಬೆಟ್ಟಿ ಹೊಳೆತದ ಮುತ್ತಿನ ಗದ್ದಿಗೆ ನೋಡು ಸಾಲ ದೇವಟೆಗೆ. ಓ ಕರಿಗಡಬ ಹ್ಯಾರಿ ತುಪ್ಪ, ಕರಿಗಡಬ ಹ್ಯಾರಿ ತುಪ್ಪ, ಎಡೆ ಬರ್ತದ ನಿನ್ನ ಗುಡಿಗೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ರಾಗದಲ್ಲಿ ನವ ಜೀವನದ ಸವಿ ಕಂಡೆ.
ಸವಿ ಚತ್ತರಿಗೆ ಕರೆದ ಸುರವೇಗೆ, ಸತ್ಯ ಚತ್ತರಿಗೆ ಕರೆದ ಸುರವೇಗೆ ಆಡುವೆ ಹರುಷಾಗಿ ಬಂಡರ ಬಂಡರ ಭೋಗೆ ಬಾ ಅಮ್ಮೋಗೆ ಕೈ ಮೊಗದ ಕರೆಯತೇನೆ ಕೂಗಿ.
ಓಹೋ
ಬಂಡರ ಭೋಗೆ ಬಾ ಅಮ್ಮೋಗೆ ಕೈ ಮೊಗದ ಕರೆಯತೇನೆ ಕೂಗಿ.
ಬೇಡದವ್ರಿಗೆ ಬೇಕಾದ ಕೊಟ್ಟು ಕಳಿಸಿದ ಕರನುಳ್ಳ ಯೋಗಿ ಎಂತದ ಮಹಿಮ ಅಮ್ಮೋಗಿ.
ಬೇಡದವ್ರಿಗೆ ಬೇಕಾದ.
ಏನಾಯ್ತು? ಏನಾಯ್ತ್ರಿ? ಯಾಕೆ ತರಬಿದ್ರಿ ಗಾಡಿ?
ಅದಕ್ಕ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗ ಒಂದ ಮಾತು ಬಾಳ ಚಂದ ಹೇಳ್ಯಾರ.
ಹಾ ಹೇಳ್ರಿ, ಏನಂತಾರ? ಏನಂತ್ರಿ?
ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ, ಜಾತಿ ಹೀನನ ಮನೆಯು ಜ್ಯೋತಿತ ಹೀನವೇ, ಜಾತಿಗಳಲ್ಲಿ ವಿಜಾತಿ ಅನ್ನಬೇಡ, ದೇವನೊಲಿದ ಆತನೇ ಜಾತ ಸರ್ವಜ್ಞ, ಜಾತ ಸರ್ವಜ್ಞ ಅಂತ ಹೇಳಿದ್ರು.
ಜ್ಯೋತಿ ತಾಯಿ ಹೀನವೇ. ಹೌದು, ಜಾತ ಸರ್ವಜ್ಞ ಅಂತ ಹೇಳಿದ್ರು.
ಅದಕ್ಕ ಯಾಕಪ್ಪ ಅಂತಂದ್ರ ಮುಂದಿನ ಸಂದಿಗೆ ಸರ್ಜೋಡಿ ಕಲಾವಂತರು ನಮಗ ಪ್ರಶ್ನೆ ಕೇಳ್ತಾರ, ಮತ್ತ ನಾವು ಅವರಿಗೆ ಪ್ರಶ್ನೆ ಕೇಳ್ತೀವಿ,
ಹಲೋ, ಯಾಕೆವಾ? ಹಲೋ, ಹೌದು ಹೌದವಾ. ನೀವು ಅವ್ರಿಗೆ ಅವ್ರು ಇವ್ರಿಗೆ, ನೀವು ಇಬ್ರು ಕೂಡ ನನಗೆ ಕೇಳ್ರಿ.
ಹೌದಿಲ್ಲ? ಏ ನಿನಗೂ ಕೇಳ್ತೇವಿ.
ಹೌದು ಹೌದು ಕೇಳ್ರಿ.
ಅದಕ್ಕ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ
ಏನಿವಾ? ಹೌದು, ಏನು ಹೇಳ್ಬೇಕತ್ತೀರಿ? ಮೊದಲ ಅವ್ವಗಳಿಗೆ ಗದ್ದಲ ಮಾಡತ್ ಹೇಳ್ರಿ ಅವ್ರಿಗೆ.
ಅವರು ಕುಂದಿರ್ಲಿ ತಡಿ.
ಹ್ಞೂ ಹ್ಞೂ
ಅದಕ್ಕ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ
ಏನಿವಾ? ಹಾ ಹಾ ಏನು ಮಾಡ್ಬೇಕತ್ತೀರಿ?
ಇಲ್ಲಿ ಕೂಡಿರ್ತಕ್ಕಂತ ಅವ್ವನ ಬಳಗಕ್ಕ, ಅಪ್ಪನ ಬಳಗಕ್ಕ, ಅಣ್ಣನ ಬಳಗಕ್ಕ
ಹೌದು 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 ಹೌದವ್ವ ಹೌದು. ಏನು ಮಾಡ್ಬೇಕತ್ತೀರಿ?
ಎರಡ ಪ್ರಶ್ನೆ ಕೇಳಬೇಕಲ್ಲಾತೀನಿ.
ಹೌದು, ಪ್ರಶ್ನೆ ಕೇಳಕತ್ತೀರಿ ಕರೆ ಮೊದಲು ಸಭಾ ಶಾಂತ ರೀತಿಯಿಂದ ಕುಂಡಸ್ರಿ.
ಅದಕ್ಕ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಬ್ಯಾರೆ ಐತಿ, ಇಲ್ಲಿ ಕೂತವರಿಗೆ ಪ್ರಶ್ನೆ ಏನಪ್ಪಾ ಅಂತಂದ್ರ
ಹೌದು ಹೌದಾ, ಅದು ಬೇರೆ ಭಾಳ ದೊಡ್ಡ.
ಇಲ್ಲಿ ಇಲ್ಲೊಂದ್ ಸ್ವಲ್ಪ ನನ್ನೊಂದ್ ಸ್ವಲ್ಪ ಕೇಳ್ರಿ.
ಏನ
ಈಗ ಎರಡು ಡೊಳ್ಳಿನ ಪದ ಕಲ್ತ್ಕೊಂಡು ದೊಡ್ಡ ಶಾಣ್ಯರಾದ್ರ ನೀವು.
ಹ್ಮ್
ಅಲ್ಲ, ನಾ ಏನಂತೀನಿ, ಹಾಡೋರಿಗೆ ಕುಂತಾರಿಗೆ ಪ್ರಶ್ನೆ ಕೇಳ್ತಾರ, ಹಾಡೋರಿಗೆ ಕೇಳ್ರಿಲ್ಲ. ಮಕ್ಳು ಹಾಡಾಕತ್ತಾರ, ಅವ್ರಿಗೆ ನೀವು ಕೇಳ್ರಿ, ನಿಮಗ ಅವ್ರು ಕೇಳ್ತಾರ. ಯಾರು ಪದ ಹಾಡಿದ ದೊಡ್ಡ ಶಾಣ್ಯರಾದ್ರಿ ಏನಂತ ನಾ ಕೇಳ್ತಾನ. ಕೂತ ದೈವಕ್ಕೆ ಪ್ರಶ್ನೆ ಕೇಳ್ತೀರಿ ಅಂತ ಹೆಣ್ಮಗಳು ಹತ್ತನಿ.
ಶ
ಏ
ಹಾ ಹೇಳ್ರಿ.
ಇವ್ರು ಹೆಣ್ಣು ಇವ್ರು ಹೆಣ್ಮಗಳಲ್ರಿ ಇವರು, ಇವ್ರು ಪೊಲೀಸ್ರು ಇವರು.
ಏ ಅದಕ್ಕ ಯಾಕಪ್ಪ ಅಂತಂದ್ರ ಮುದುಕೋಣ ಒಂದು ಮಾತು ಹೇಳ್ತೀನಿ ನಿನಗ.
ಹೌದಾ? ಏನಿವ?
ದೈವ ಅಂದ್ರ ದೇವ್ರಿದ್ದಂಗ,
ದೈವ ಅಂದ್ರ ದೇವ್ರಿದ್ದಂಗ.
ಹಾಡೋರು ಇಬ್ರು ದೈವದ ಮಕ್ಕಳಿದ್ದಂಗ.
ಏನಿವ? ಹೌದು, ಹಾಡೋರು ಇಬ್ರು ದೈವದ ಮಕ್ಳಿದ್ದಂಗ. ಡೊಳ್ಳ ಡಗ್ಗ ಹಿಮ್ಮೇಳ ಹಾಡೋರು ತಾಳ ಬಡಿಯವರು ಹುಚ್ಚುಳು ಮಕ್ಳಿದ್ದಂಗ ಇವ್ರು.
ಏ ಹಂಗೆಲ್ಲ ಮಾತಾಡ್ಬೇಡ.
ನೀವು ಹಾಡೋರೊಟ್ಟೆ ಮಕ್ಳ ನೀವು.
ಅದಕ್ಕ ನೀವು ಮಕ್ಕಳೇ, ನಾವು ಮಕ್ಕಳೇ ಗುರುನಾಥನ ಸೇವಾ ಮಾಡಾಕ ಬಂದೀವಿ.
ಏನಿವ? ಹಾ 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 ಹೌದವ.
ಅದಕ್ಕ ನನ್ನ ಅವ್ವನ ಬಳಗ ನನ್ನ ಅಪ್ಪನ ಬಳಗ ಚಿತ್ತಿಟ್ಟು ಕೇಳ್ರಿ,
ಹಾ ಕೇಳ್ರಿ ವ ಕೇಳ್ರಿ.
ಲಕ್ಷ ಕೊಟ್ಟ ಕೇಳ್ರಿ.
ಹಾ ಹಾ
ನನ್ನ ಅವ್ವನ ಬಳಗಕ್ಕ ಪ್ರಶ್ನೆ ಏನಪ್ಪಾ ಅಂತಂದ್ರ
ಹೌದು, ಮೊದಲು ನಿಮ್ಮ ಅವ್ವಗಳು ಕೇಳ್ರಿ.
ಕೈ ಎತ್ತಿ ಹೇಳ್ಬೇಕು ನಮ್ಮ ಅವ್ವನ ಬಳಗದವ್ರು.
ಏ ಹೇಳ್ತದ ಎಲ್ಲ ಊರಾಗ ಬರೇ ಸುಳ್ಳು ಹೇಳ್ಯಾರ ಕರೆ, ಈ ಕಡೆ ಕಾನಾಟಿ ಕಡೆ ಇಲ್ಲಿ ಕೇಳಿ ಇಲ್ಲಿ ಸುಳ್ಳು ಹೇಳ್ತಾರ ನಿಮ್ಮ ಅವ್ವಗಳು.
ಏ ಇಲ್ಲ.
ಹಾ ಹೌದಾ?
ಅದಕ್ಕ ಏನ ಪ್ರಶ್ನೆಪ್ಪ ಅಂತಂದ್ರ ನಮ್ಮ ಅವ್ವಗಳ ಕಿವಿ ಕೊಟ್ಟು ಕೇಳ್ರಿ.
ಏನಿವ?
ಇಲ್ಲಿ ಆದಿಶಕ್ತಿ ಜಾತ್ರೆ ಐತಿಪ್ಪ ಅಂತಂದ್ರ ನಮ್ಮ ಅವ್ವನ ಅವುಗಳನ್ನ ಕರ್ಸಿರ್ತಾರ.
ಹಾ ಹಾ ನಿಮ್ಮ ಅವ್ವನ ಅವುಗಳು ಬಂದಿರ್ತಾರ.
ತಾವ್ರು
ನಮ್ಮ ಅವ್ವನ ಅವುಗಳನ್ನ ಕರ್ಸಿರ್ತಾರ.
ಹೌದಾ?
ಅವ್ವನ ಸೀರೆ ಅತ್ತಿ ಸೀರೆ ತಗೊಂಡ ಗಂಡನ ಮನೆಯೊಳಗ ಬಂದ ಬಳಕ
ಹಾ ಹಾ. ಎಲ್ಲಿ ಹೋಗ್ತಾರು? ಹಾ ಹಾ.
ಅವನ ಅವುಗಳನ್ನ ಕರ್ಸಿರ್ತಾರ.
ಹೌದವ್ವ ಹೌದು.
ಮುಂಜಾನೆದ ಜಾತ್ರೆ ಮುಗಿಸ್ಕೊಂಡು ಅವನ ಸೀರೆ ಅತ್ತಿ ಸೀರೆ ತಗೊಂಡು ಹೊಳಿಗೆ ಉಗ್ಯಾನ್ ಉಗ್ಯಾಕ ಹೋಗ್ತಾರ.
ಮುಗಿಸ್ಕೊಂಡು
ಕೆನಾಲ್ ಕೆನಾಲ್ಕ್ ಹೋಗ್ಯಾಕ ಹೋಕಾರ.
ಹೌದವ್ವ ಹೌದು ಹೌದು.
ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರ, ತಾಯಿ ಸೀರೆ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡು
ಯಾನಿವ ಎಟ್ಟ ಹಂಬಲಿಟ್ಕೊಂಡು ಸಬಕಾರ ಪುಡಿ ಸಾಬಾನ್ ಹಚ್ಚಿ ತಿಕ್ಕಿ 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 ಒಗಿತೀರಿ ನೋಡು.
ಎರಡ್ ಮೂರ್ ಸಲ ಸಾಬಾನ್ ಹಚ್ಚನ್ ತಿಕ್ಕಿ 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 ಉಗಿತಿರಲ್ಲ, ಹಂಗ ಗಂಡನ ಮನೆ ಒಳಗ ಬಂದ ಬಳಕ ಅತ್ತಿ ಸೀರೆ ಒಬ್ರ ನಮ್ಮ ಅವ್ವನ ಬಳಗದವ್ರು ಒಗದಿನ ಅನ್ನೋರು ಒಬ್ರ ಇದ್ರ ಕೈ ಹತ್ತಿರಿ ನೋಡೂನು.
ಹಾ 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 ಹಾ. ಬಂದ್ ಬಳಕೆವ ಎತ್ರವ ನೋಡು ನಾನು ಹಡ್ದವ. ಹ ಹ. ನಿಮ್ಮ ಅವುಗಳು ಸೀರೆ ಒಗ್ಯಾರು ನೀವರು ಕಂಟಿಗೆ ಹಾಕಿ ಟರ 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 ಹಳ್ಳಿ ಮಂದಿದು
ಏ ಏ ಅದಕ್ಕ
ನೋಡ್. ನಮ್ಮ ಅಪ್ಪನ ನಮ್ಮ ಅಪ್ಪಗಳಿಗೆ ಆರು ತಾಸು ರಾತ್ರಿಯಾಗ ಎಬ್ಬಿಸ್ ಕೇಳಿ ಕರೆನೇ ಹೇಳ್ತತ್ ನೋಡಿ ನಮ್ಮ ಮಂದಿ.
ಅವರೆಲ್ಲ ಕೈ ಎತ್ತುತ್ತಿದ್ರು, ಕರೆ ಅವ್ರ ಕೈಯಾಗ ಕೂಸುಗಳದಾವು.
ಹಾ ಹಾ. ಆ ಕೂಸುಗಳು ಮನ್ಯಾಗ ಬಿಟ್ಟು ಬಂದಾರ.
ಹೇ ಕುಸುಗಳು ತಗೊಂಡ ಬಂದಾರಲ್ಲಿ.
ಹೌದೌದು, ಹೇಳಿ ಇವ್ರಿಗೆ ಕೇಳ್ರಿ.
ಅದಕ್ಕ ಇರ್ಲಿ, ಇನ್ನು ನಮ್ಮ ಅಪ್ಪನ ಬಳಗದ ಕಡೆ ಬರೋಣ, ನಮ್ಮ ಅಣ್ಣನ ಬಳಗದ ಕಡೆ ಬರೋಣ.
ಹಾ ಕೇಳ್ರಿ ವ ಕೇಳ್ರಿ.
ನಮ್ಮ ಅಪ್ಪನ ಬಳಗಕ್ಕ ಅಣ್ಣನ ಬಳಗಕ್ಕ ಪ್ರಶ್ನೆ ಏನಪ್ಪಾ ಅಂತಂದ್ರ ಚಿತ್ತಿಟ್ಟು ಕೇಳ್ರಿ.
ಹೌದವ್ವ ಹೌದು.
ಈ ಸ್ಟೇಜಿನ ಮ್ಯಾಗ ಒಂದ್ ಟೇಬಲ್ ಮ್ಯಾಲ ಒಂದ್ ಬಟ್ಲದಾಗ ಹಾಲ, ಇನ್ನೊಂದು ಬಟ್ಲದಾಗ ದಾರು ಹಾಕಿಟ್ರ.
ಹಾ ಹಾ. ಹಾ ಹಾ. ಯವ್ವ ತಪ್ಪು ಮಾತಾಡ್ಬೇಡ ನೀ.
ಏ ಯಾಕ
ಅಂದ್ರ ಬಟ್ಟಲ್ದಾಗ ಕೊಡ್ತಾರ ಗ್ಲಾಸ್ ಅಂತ ಹೇಳು.
ಅದೇ ಗ್ಲಾಸ್ದಾಗ ಒಂದು ಬಟ್ಲದಾಗ ಒಂದು ಗ್ಲಾಸ್ದಾಗ ಹಾಲ ದಾರು
ಹೌದು ಹೌದು. ಇನ್ನೊಂದು ಬಾಟ್ಯಾಗ ನೈಟಿ.
ಹಾಕಿ ಇಟ್ರ
ಹೌದು.
ನಮ್ಮ ಅಪ್ಪನ ಬಳಗದವರು
ಹಾಲಿನ ಮ್ಯಾಲ
ದಾರು ಮ್ಯಾಲ ಎಷ್ಟು ಪ್ರೀತಿ ವಿಶ್ವಾಸ,
ಒಂದು ಹನಿ ಬಬಲಾದಿ ಸದಾಶಿವಗ ಬಿಟ್ಟು. ಹ್ಮ್
ಹಾಲು ಆ ದಾರು ಮ್ಯಾಲ ಎಷ್ಟು ಪ್ರೀತಿ ವಿಶ್ವಾಸ, ದಾರು ಅಂದ್ರೆ ಎಷ್ಟು ಜೊಲ್ಲು ಸೋರಿಸ್ತಿರಲ್ಲ, ದಾರು ಅಂದ್ರೆ ಎಷ್ಟು ಹಿಗ್ಗಿ ಸಾಯ್ತಿರಲ್ಲ, ಅಟ್ಟೇ ಪ್ರೀತಿ ವಿಶ್ವಾಸ ಹಾಲಿನ ಮ್ಯಾಗೂ ಐತಿ ಅನ್ನಂಗ ನಮ್ಮ ಅಪ್ಪನ ಬಳಗದವ್ರು ಅಣ್ಣನ ಬಳಗದವ್ರು ಒಬ್ರಿದ್ರ ಕೈ ಎತ್ತರಿ.
ಹಾ ಹಾ. ಹೌದವ್ವ. ಹಾ ಎತ್ರ ನೋಡಿ ಎಷ್ಟು ಮಂದಿ ನಮ್ಮ ಬಳಗ. ಹೌದು ಬಾಯಿ,
ಕೈ ಎತ್ತಿದ್ರು
ಇವ್ರು ಎತ್ತಬೇಕಂತ ಎತ್ತಾರನ್ರಿ.
ಯಾಕೆ ಎತ್ತಾರ
ಇಟ್ಟೆಲ್ಲ ಅವ್ವಗಳು ಅಪ್ಪಗಳು ಕೂಡ್ಯಾರು, ಗಂಡು ಜಾತಿಗೆ ಅವಮಾನ ಆಕತ್ತೈತ್ ಕೈ ಎತ್ತಾರ ಇವ್ರು. ಇವರು ನೈಟಿ ಮ್ಯಾಲ ಸುದ್ದು ಒಂದು ಓಟಿ ಹಾಕಿ ಹೊಡಿ ಕಂಪನಿನ ಇದು.
ಹೆಂಗಂದಿ? ಅದಕ್ಕೆ ಇರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಡ.
ಹೌದಾ? ಬ್ಯಾಡವ.
ಅದಕ್ಕೆ ಏನ ಚಾಲ ಕಡೆ ಬರೋಣ, ಚಾಲ ದಾಟಿ ಯಾವ್ದು ಕೇಳು.
ಇದು ಚಾಲ್ ಕಡೆ ಬರಾಕತ್ತಿರ್ಕ ನಿಮ್ಮ ಅವ್ವಗಳು ಹೆಂಗ್ ಕೂತಾರು ಹೇಳ್ರಲ.
ಹೆಂಗ್ ಕೂತಾರು? ನಮ್ಮ ಅವ್ವನ ಹೇಮರೆಡ್ಡಿ ಮಲ್ಲಮ್ಮ ಕೂತಂಗ್ ಕೂತಾರು.
ನಿಮ್ಮ ಅವ್ವಗಳು ಹೇಮರೆಡ್ಡಿ ಮಲ್ಲಮ್ಮ,
ಏನ
ಹೇಮರೆಡ್ಡಿ ಮಲ್ಲಮ್ಮ ಗುಡ್ಡಾಪುರದ ಹನುಮ ಏನ್ ಚಾಸ್ಮಾ ಹಾಕೊಂಡ್ ಕುಂಡಿರ್ತಾರ ನಿಂಗ?
ಏ
ದೇವ್ರುಗಳು ಚಾಸ್ಮಾ ಹಾಕೋತಾವು. ಐ ಚಾಸ್ಮಾ ತೆಗಿಬೇಡ, ಮುತ್ಯ ಕಾಣೋದಿಲ್ಲ.
ಹೌದು.
ಅದಕ್ಕೆ ಇರ್ಲಿ.
ಹೌದು.
ಯಾಕಪ್ಪ ಅಂದ್ರ ಬಾಳ ಮಾತಾಡಕಂದ್ರ ಎದ್ದು ಬಂದ್ರೆ ಹೊಡಿತಾರ ಅವ್ರು ಸುಮ್ಮ ಕುಂದ್ರ.
ಮಾನ್ಯ ಒಂದು ಊರಾಗ ಹಿಂಗ ನೀವು ಒಂದು ಮುದುಕ್ ಬಡಗಿ ತೊಗೊಂಡು ಬತ್ತ ಎದ್ದದು. ಹಾ, ಹೋಲಿ ಹೋಲಿ.
ಅದಕ್ಕ ಇವನ ಕೈಯಾಗ ಮೈಕ್ ಸಿಗುತ್ತಪ್ಪ ಅಂತಂದ್ರ ನನ್ನೇ ಗಪ್ಪ ಕುಂದ್ರ ಸರ್. ಅದಕ್ಕೆ ಇರ್ಲಿ. ಯಾಕಪ್ಪ ಅಂದ್ರ ಚಾಲ ದಾಟಿ ಏನ ಕೇಳು.
ಯಾವುದು?
ಬದುಕೆಲ್ಲ ಒಂಟಿಯಾಗಿ ಅಲೆದಾಡಿ ನಾ ಬಂದೆ ಈ ದಾರಿಯಲ್ಲಿ. ಓ ಹೊಸ ಜೀವ ಬಂದ ಹಾಗೆ, ಹೊಸ ಜೀವ ಬಂದ ಹಾಗೆ ನನಗಾಗಿ ನೀ ಬಂದೆ. ಹೊಸ ಪ್ರೇಮದಲ್ಲಿ ಹೊಸ ರಾಗದಲ್ಲಿ ನವ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ.
ಸಿತ್ತರಿಗೆ ಕರೆದ ಸುರವೇಗೆ, ಸತ್ಯ ಸಿತ್ತರಿಗೆ ಕರೆದ ಸುರವೇಗೆ, ಆಡು ಹರುಷಾಗಿ ಬಂಡರ ಪಂಡರ ಭೋಗಿ ಬಾಮ್ಮೋಗಿ ಕೈ ಮುಗದ ಕರೆಯತೀನಿ ಕೂಗಿ. ಪಂಡರ ಭೋಗಿ ಬಾಮ್ಮೋಗಿ ಕೈ ಮುಗದ ಕರೆಯತೀನಿ ಕೂಗಿ.
ಬೇಡಿದವ್ರಿಗೆ ಬೇಕಾದ ಕೊಟ್ಟು ಕಳಿಸಿದ ಕರುಣುಳ್ಳ ಯೋಗಿ, ಎಂತದ ಮಹಿಮ ಅಮ್ಮೋಗಿ. ಓ ಗುರವಿಗೆ ಇಳಸಿದಿ, ಗುರವಿಗೆ ಇಳಸಿದಿ ಶಿವಪುರ ಹಟ್ಟಿಗೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ರಾಗದಲ್ಲಿ ನವ ಜೀವನದ ಸವಿ ಕಂಡೆ.
ಸವಿ ಕಂಡೆ ಹೊಸ ಸಂಬಂಧ ಹೊಸ ಆನಂದ, ಹೊಸ ಸಂಬಂಧ ಹೊಸ ಆನಂದ, ಹೊಸ ಬಾಳಿನಂದ, ಹೊಸ ಪ್ರೇಮದಲ್ಲಿ ಹೊಸ ಜಾಗದಲ್ಲಿ ಹೊಸ ಜೀವನದ ಸವಿ ಕಂಡೆ.
ಏ
ಹೊಸ ಪ್ರೇಮದಲ್ಲಿ ಹೊಸ ಜೀವದಲ್ಲಿ ಹೊಸ ಜೀವನದ ಸವಿ ಕಂಡೆ.
ಕಲಗುರ್ಕಿನೋರ ಜಾಯಿರ ಹಡಕಿಗೆ ಚರ್ಮನ ಮುದ್ಕಣ್ಣ ಮಾಳಿಗೆ. ಓ ಕಲಾಗುರ್ಕಿ ನಂದಿನಿ ಕ್ಯಾಲೆ, ಕಲಾಗುರ್ಕಿ ನಂದಿನಿ ಕ್ಯಾಲೆ, ಸುರದಂಗ ಮಲ್ಲಿಗೆ ಪಂಢರ ಭೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರಿಯತೀನಿ ಕೂಗಿ. ಪಂಢರ ಭೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರಿಯತೀನಿ ಕೂಗಿ.
ಸತ್ಯ ಸತ್ತರಿಗೆ ಕರೆದ ಸುರವೇಗೆ, ಸತ್ಯ ಸತ್ತರಿಗೆ ಕರೆದ ಸುರವೇಗೆ, ಆಡು ರುಚಾಗಿ ಬಂಡರ ಬಂಡರ ಭೋಗಿ ಬಾಂಬೋಗಿ, ಕೈ ಮೊಗದ ಕರೆಯತೀನಿ ಕೂಗಿ. ಪಂಡರ ಭೋಗಿ ಬಾ ಅಮ್ಮೋಗಿ, ಕೈ ಮುಗದ ಕರೆಯತೀನಿ ಕೂಗಿ.
ಕ್ಯಾವಿಯ ನೀಶಾನೆ ಕಂಚಿನ ಕೈ ತಾಳ, ಕಂಚಿನ ಕೈ ತಾಳ. ಓ ಸಂಪಿಡದ ಬರತೈತಿ, ಸಂಪಿಡದ ಬರತೈತಿ ಕಲಾಗುರ್ಕಿ ಮ್ಯಾಳ. ಹೊಸ ಪ್ರೇಮದಲ್ಲಿ ಹೊಸ ರಾಗದಲ್ಲಿ ನವ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ ನವ ಜೀವನದ ಸವಿ ಕಂಡೆ.
ಸತ್ತರಿಗೆ ಕರೆದ ಆನಂದ, ಹೊಸ ಸಂಬಂಧ, ಹೊಸ ಆನಂದ, ಹೊಸ ಬಾಳಿನಂದ, ಹೊಸ ಪ್ರೇಮದಲ್ಲಿ ಹೊಸ ರಾಗದಲ್ಲಿ ಹೊಸ ಜೀವನದ ಸವಿ ಕಂಡೆ. ಹೊಸ ಪ್ರೇಮದಲ್ಲಿ ಹೊಸ ರಾಗದಲ್ಲಿ ಹೊಸ ಜೀವನದ ಸವಿ ಕಂಡೆ.
ಆ ಓ ಆ.